ಸರ್ ಯಾರು ಪ್ರಾಡಕ್ಟ್ ಓನರು ಪ್ರಾಡಕ್ಟ್ ಓನರ್ ಯಾರು ನೋಡಿ ಹ ಖುಷಿ ಆಗೋದಿದೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಎಲ್ಲರಿಗೂ ಇಷ್ಟ ಆಗೋದು ಬಟ್ ಗಿಲಿ ಬಹಳ ಜನ ಹೇಳ್ತಾರೆ ರಾತ್ರೋರಾತ್ರಿ ಬೆಳದ್ಬಿಟ್ಟ ಗಿಲಿ ರಾತ್ರೋರಾತ್ರಿ ಫೇಮಸ್ ನಾನು ಹೇಳ್ತೀನಿ ಎಷ್ಟು ವರ್ಷಗಳ ಪರಿಶ್ರಮ ಇವತ್ತು ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ ಕೊಟ್ಟಿದೆ ಎಷ್ಟು ಖುಷಿ ಆಗ್ತಾ ಇದೆ ಅಣ್ಣ ಸಖತ್ತು ಈಗ ಅದು ನಮ್ಮ ಬಾಯಿ ಮಾತಲ್ಲಿ ಹೇಳೋಕೆ ಆಗೋಲ್ಲ ಅಣ್ಣ ನನಗೆ ಒಂದೊಂದು ಸತಿ ಇಷ್ಟು ಜನ ಇಷ್ಟು ಪ್ರೀತಿ ಎಲ್ಲ ನೋಡಿದಾಗ ಯಾವಾಗಲೂ ಅನ್ನಿಸ್ತಾ ಇರ್ತದೆ ಅಯ್ಯೋ ಇಷ್ಟು ಪ್ರೀತಿ ಇರೋ ಅಷ್ಟು ಭಾರ ಇಷ್ಟು ಪ್ರೀತಿ ಕೊಟ್ಟವರೆಲ್ಲ ಹೆಂಗಪ್ಪ ಇದು ಅಂತ ಎಲ್ಲ ಇವ್ರ ಆಶೀರ್ವಾದ ಕಾರಣ ಇಷ್ಟು ದೊಡ್ಡ ಸ್ಟೇಜ್ ಮೇಲೆ ತಂದು ನಿಲ್ಸವ್ರೆ ಅಂದರೆ ಎಲ್ಲ ಕರ್ನಾಟಕ ಜನ ಅವತ್ತು ಹಂಪಿ ಉತ್ಸವಕ್ಕೆ ಫಸ್ಟ್ ಬಂದಿರೋದು ದೊಡ್ಡ ವೇದಿಕೆ ಮೇಲೆ ಈ ಥರ ವೆಲ್ಕಮ್ ಕೊಟ್ಟು ಡ್ಯಾನ್ಸ್ ಎಲ್ಲ ಮಾಡಿಸಿ ಹಿಂಗೆಲ್ಲ ಮಾಡ್ತಾರೆ ಅಂತ ಸತ್ಯವ್ವ ಹಂಗಾದ್ರೆಲ್ಲ ಸಕ್ಕತ್ತು ಖುಷಿಯಾಯ್ತು ಸಖತ್ ಖುಷಿ ಆಯಿತು ಇಲ್ಲ ಆಕ್ಚುಲಿ ಮೊನ್ನೆ ಇಂಟರ್ವ್ಯೂ ಎಲ್ಲ ನೋಡ್ತಾ ಇದ್ದೆ ನಮ್ಮ ಶಾಸಕರು ನಮ್ಮ ಜಮೀರ್ ಸರ್ ಹೇಳ್ತಾ ಇದ್ರು ಯಾರು ಬರ್ಬೇಕು ಗೆಲ್ಲಿ ಗೆಲ್ಲಿಗೆ ಬಹಳ ಡಿಮ್ಯಾಂಡ್ ಇದೆ ಡಿಮ್ಯಾಂಡ್ ಇದೆ ಅಂತೆಲ್ಲ ಹೇಳ್ತಾ ಇದ್ರು ಅವ್ರು ಡೈಲಾಗ್ ಜಾಸ್ತಿ ನಾನು ಇದು ಬಿಗ್ ಬಾಸ್ ಅಲ್ಲಿ ಯೋಜನೆ ಮೀಟರ್ ಬೇಕು ಮೀಟರ್ ಜಾಸ್ತಿ ನಿಜವಾಗ್ಲು ಇಷ್ಟು ಪ್ರೀತಿ ಕೊಟ್ಟಿದಾರೆ ಪ್ರೀತಿ ಕೊಟ್ಟಿದಾರೆ ಅಂತ ಈ ಪ್ರೀತಿ ಪ್ರೇಮ ಅಂದಾಗ ಇನ್ನೊಬ್ಬರ ಹೆಸರು ನೆನಪಾಗತ್ತೆ ಯಾರು ಕಾವು ಪ್ಲೀಸ್ ಜೋಡಿ ಎಷ್ಟು ಜನಕ್ಕೆ ಇಷ್ಟ ಏನ್ ಮಾಡ್ತೀರಾ ಇಷ್ಟ ಆದ್ರೆ ಅವ್ರು ಏನಾದ್ರು ಮಾಡ್ಬೇಕು ಆದ್ರೂ ರಾಣ ಈಗಲೇ ಎಲ್ಲ ಮದುವೆ ಮಾಡಿಸ್ಬಿಡ್ತೀವಿ ಅದ್ ಮಾಡಿಸ್ಬಿಡ್ತೀವಿ ಅಂತ ಒಳಗಿದಾಗ ನಾವು ಬಿಗ್ ಬಾಸ್ ಮನ ಒಳಗಿದಾಗ ಎಲ್ಲ ಹೇಳ್ಬಿಟ್ಟು ಹಬ್ಬಿಸ್ಬಿಟ್ಟವ್ರೆ ಬಟ್ ಆಕ್ಚುಲಿ ಒಂದ್ ಮಾತು ನಾವು ಕೇಳಬೇಕು ಇಡೀ ವಿಜಯನಗರ ಹಂಪಿ ಜನ ಎಲ್ಲ ಇಲ್ಲೇ ಇದಾರೆ ಬಿಗ್ ಬಾಸ್ ಆಚೆ ಕಡೆ ಒಂದ್ ಎರಡು ದೊಡ್ಡ ಬ್ಯಾನರ್ ಇತ್ತು ನಾವು ಗಂಡ್ ಕಡೆ ನಾವು ಹೆಣ್ ಕಡೆ ಅಂತ ಏನಿದು ವಿಷಯ ಹಾ ನೀವ್ ಯಾರ ಯಾರು ಹೆಣ್ಣ್ ಕಡೆ ಅಂತ ಹೇಳಿ ಹೆಣ್ ಕಡೆ ಯಾರು ಅವರಪ್ಪಾ ಗಂಡ್ ಕಡೆ ಯಾರುಪಾ ಲಾನೇನ್ ಪುರೋಯ್ತದ ಹಂಗಾರೆ ನಾನೇ ನನ್ಗ್ ಮಾತ್ರ ಮುಗಿ ಸಾಕತ್ತಾಗ ಬೆಳಿತದೆ ಸಾಕತ್ತಾಗವ್ರೆ ಏನ್ ಇದು ವಿಷಯ ಏ ಏನಿಲ್ಲ ಅಣ್ಣ ಅದು ಪ್ರೀತಿ ಅಷ್ಟೇ ಅಣ್ಣ ಹಂಗ್ ನೋಡ್ಬೇಕು ಅಂತ ಆಸೆ ಪಡ್ತಾರೆ ಅಷ್ಟೇ ಒಳ್ಳೆ ಸ್ನೇಹಿತರು ಸ್ನೇಹಿತರಾಗಿದ್ದೀವಿ ಅವ್ರು ಪ್ರೀತಿ ಪ್ರೀತಿ ಕೊಡ್ತವ್ರೆ ಕೊಡ್ಲಿ ಅಣ್ಣ ಅಷ್ಟೇ ನೀವ ವಿಷಯ ಅಲ್ವಣ್ಣ ಕಾವ್ಯ ಹೇಳಿ ಏನ್ ಹೇಳ್ತಿಮ್ಮ ಇದಕ್ಕೆ ಅದೇ ಅವರ ಪ್ರೀತಿಗೆ ನಾವು ಸದಾ ಚಿರುಣಿಯಾಗಿ ಹೇಳ್ತೇವೆ ಗೊತ್ತಾಯ್ತಾ ಆ ಪ್ರೀತಿ ಬಗ್ಗೆ ಏನು ಒಳ್ಳೆ ಸ್ನೇಹ ಒಂದೊಳ್ಳೆ ಗೆಳೆತನ ಅಷ್ಟೇ ಒಳ್ಳೆ ಗೆಳೆತನದ ಪ್ರೀತಿಯಣ ಅಷ್ಟೇ ಅಷ್ಟೇ ಗೆಳೆತನದ ಪ್ರೀತಿ ಗೆಳೆತನದ ಪ್ರೀತಿ ಏನಪ್ಪಾ ಒಟ್ಟಲ್ಲಿ ನೋಡಿ ಹಿಂದೆ ರಾಜರ ಆ ಇದೆ ಇದಕ್ಕಿಂತ ದೊಡ್ಡ ಚೌಲ್ರಿ ಸಿಗಲ್ಲ ಅಲ್ಲ ಅಂದ್ರೆ ಏ ಈ ವೇದಿಕೆ ಅದಕ್ಕಲ್ಲಪ್ಪ ಅಂದ್ರೆ ಹೇಳಿದ್ದು ಚೆನ್ನಾಗಿದೆ ಅಂದ್ರೆ ನೋಡ ಖುಷಿ ಆಗುತ್ತೆ ಅಣ್ಣ ಬರುವಾಗ ಅಲ್ಲಿಂದ ಕಾಲಿಟ್ಟು ಬರ್ಬೇಕಾದ್ರೆ ನನಗರ ಫೀಲ್ ಆಯ್ತಿತ್ತು ಡ್ರೆಸ್ ನಾನು ಬಟ್ ಇಲ್ಲಪ್ಪ ಈ ತರ ವೇದಿಕೆನಲ್ಲಿ ಒಬ್ಬರು ರಿಂಗ್ ಹಾಕಿ ಬಹಳ ಅವಸ್ಥೆ ಪಾಠ ಪಡ ಬ್ಯಾಡಪ್ಪ ಬಟ್ ನಿಜವಾಗ್ಲು ನಿಮ್ಮಿಬ್ಬರು ನೋಡೋದಕ್ಕೆ ನಾನು ಅದೇ ಹೇಳ್ತಾ ಫಸ್ಟ್ ಟೈಮ್ ಹೊಸಪೇಟೆಯಿಂದ ಇಲ್ಲಿವರೆಗೂ ಬರೋದಕ್ಕೆ ಮೂರುವರೆ ಗಂಟೆ ಆಯ್ತು ಕಾರ್ಮಲ್ ಸಿಕ್ಕಾಕೊಂಡು ಯಾರು ಬಂದ್ರು ಕಿಟಕಿ ಬಡ ಬಡ ತಟ್ಬಿಟ್ಟು ಹೇಗ್ ಇಲ್ಲಿ ಇರ್ಬೇಕು ನೋಡ್ಲಾ ಹೇಗ್ ಕಾವು ಇರ್ಬೇಕು ನೋಡ್ಲಾ ಈ ಅಲ್ಲಿ ಪ್ರೀತಿ ಸಿಗ್ತಾ ಇದ್ರೆ ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೇ ಕಾವು ಮೊದ್ಲಿಗೆ ಎಲ್ರಿಗೂ ನಮಸ್ಕಾರ ಬರ್ಲಿ ಆ ಕಡೆಯಿಂದ

ಚಿಕ್ಕ ಹುಡುಗ ಹುಡುಗಿ ಅಂದ್ರು ಅಂತಾನೆ ಹುಡುಗ ಅಂದ್ರು ಅಂತಾನೆ ಅವ್ನು ಮೋಸ್ಟ್ಲಿ ಮೇಲೆ ಗಿಲ್ಲಿ ಬಟ್ ಆಕ್ಚುಲಿ ಎಂತ ದಿನ ಬಂದ್ ನೋಡಿ ಇವತ್ತು ಫೆಬ್ರವರಿ ಹದಿನಾಲ್ಕು ಏನ್ ಇವತ್ತು ಹೆಂಗೆ ಗುರು ಸಿಂಗ್ ಮಾಡ್ಬಿಡ್ರಿ ಕನ್ನಡ ಪ್ರೋಗ್ರಾಮ್ ಇವತ್ತು ಹದಿನಾಲ್ಕನೇ ತಾರೀಕು ಆದರೂ ಹದಿನಾಲ್ಕ ಏನೋ ಬೇರೆ ಹೇಳ್ತಾರೆ ಜನ ಅದು ಅಂತ ಅನ್ಕೊಂಡೆ ಬಟ್ ಹೋಗ್ಲಿ ಬಿಡಿ ಆದರೂ ಇಡೀ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಕಷ್ಟಪಟ್ಟರೆ ಸಾಕಷ್ಟು ಇಷ್ಟಪಟ್ಟರು ಎಲ್ಲ ಒಂದ್ ಕಡೆ ಆದ್ರೆ ಒಂದೇ ಒಂದು ಚಿಕ್ಕ ಹಾಡು ಹೇಳದ ಹೋಗುವ ಇಡೀ ಕರ್ನಾಟಕ ಫೇಮಸ್ ಆಗ್ಬಿಡಿದೆ ಅದು ಯಾವ್ದಪ್ಪ ಅದು ಆ ಸಾಂಗ್ ಬೇಕು ಅಂತ ಅಲ್ಲಿಂದ ಅಲ್ಲಿವರೆಗೂ ಕೇಳ್ತಾ ಇದಾರೆ ದೊಡವ ದೊಡವ ದ್ವಾಸೆ ಕೊಡು ನಮ್ಮಪ್ಪ ರಾಜ ಸಾರ್ಗಾಕೋ ಸೊಪ್ಪು ನೀವ್ ಮಾಡಿ ತಪ್ಪು ನಾವಿಬ್ರು ಇಬ್ರು ತಪ್ಪಲ್ಲ ಹದ್ನಾಕನೇ ತಾರೀಕು ಮಾ ಬಂದಿದ್ದೆ ತಪ್ಪು ಅಂತ ನನಗೆ ಅದೇ ಒಣ್ಣ ಹೇಳದ್ ಮೇಲೆ ಇಲ್ಲ ಒಟ್ಟು ನಿಜವಲ್ಲೂ ಖುಷಿ ಆಗುತ್ತೆ ಇದೇ ತರ ಪ್ರೀತಿ ಇದೇ ತರ ವಿಶ್ವಾಸ ಇವರಿಬ್ಬರ ಮೇಲೆ ಇನ್ನೂ ಸಿಕ್ಕಾಪಡೆ ಜಾಸ್ತಿ ಇಲ್ಲಿ ಯಾಕಂದ್ರೆ ಗಿಲ್ಲಿ ನಾನು ಬಹಳ ಹಿಂದಿಂದ ನೋಡಿದ್ದೀನಿ ಆ ಗಿಲ್ಲಿಗೂ ಈ ಗಿಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ ಸ್ಟೇ ಹಂಬಲ್ ಇದೇ ತರ ಇರಪ್ಪ ಅಂಡ್ ಕಾವ್ಯ ಅಮೇಝಿಂಗ್ ಗ್ರೋತ್ ಇವರಿಬ್ಬರಿಗೂ ಸಿಕ್ಕಾಪಡೆ ಜೋರಾಗಿ ಬರಲಿ ಚಪ್ಪಾಳೆ ಇವತ್ತು ವ್ಯಾಲೆಂಟೈಸ್ಟಿ ಆಗಿರೋದ್ರಿಂದ ಇವರಿಬ್ಬರು ಎಷ್ಟು ಇಷ್ಟ ಪಡ್ತೀರ ಆ ಕಡೆಯಿಂದ ಹೇಳ್ಬಿಡಿ ವಿ ಲವ್ ಯು ಅಂತ ಹೇಳ್ಬಿಡಿ ನೋಡೋಣ ಒಂದ್ಸಲಿ ಎಲ್ಲರೂ ಮೊಬೈಲ್ ಎತ್ಬಿಟ್ಟು ಟಾರ್ಚ್ ಬಿಟ್ಬಿಟ್ಟು ಹೇಳಿ ನೋಡೋಣ ಎಲ್ಲರೂ ಮೊಬೈಲ್ ಎತ್ತಿ ಎಲ್ಲ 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 ಮೊಬೈಲ್ ಏನ್ ಎಲ್ಲ ಮೊಬೈಲ್ ಕೈಲಿ ಹಿಡ್ಕೊಂಡಿರ್ತಾರ ಅನ್ಸುತ್ತೆ ಎಲ್ಲರೂ ಹಲೋ ವಿ ಲವ್ ಯು ಈ ಕಡೆಯಿಂದ ಐ ಲವ್ ಯು ಟೂ ಅಂತ ಹೇಳ್ಬಹುದು ವಿ ಲವ್ ಯು ಟೂ ಆಯ್ತು ಇಲ್ಲಿ ಒಂದು ಚಿಕ್ಕ ಟ್ವಿಸ್ಟ್ ಇವತ್ತು ವ್ಯಾಲೆಂಟೈನ್ ಚೈತ್ರ ಅವರು ನೀವ್ ಯಾವಾಗ ಬಂದ್ರಿ ಏ ನಾವು ಅವಾಗ್ಲೇ ಬಂದ್ವಲ್ಲ ಚೈತ್ರ ಅವರು ಅವರಿಲ್ದೆ ಯಾವ ಕಾರ್ಯಕ್ರಮ ನಡೆಯುತ್ತೆ ಅವರು ಹೋಗಿಲ್ಲ

ನೀವು ಬ್ಲೂ ಹಾಕಿದೀರಾ ಏನಿದು ಆಕಾಶದಷ್ಟು ವಿಶಾಲ ಇರಿ ನಾವು ನಾವು ಆಂಕರ್ಸ್ ಇವಾಗ ನೀವೇ ನೀವು ಗೆಸ್ಟ್ ಆಯ್ತಾ ಈಗ ನಿಮ್ಗೊಂದು ಟಾಸ್ಕ್ ನೀವು ಐ ಲವ್ ಯು ಅನ್ಬೇಕು ಯಾರಿಗ ಬೇಕಾನ ಹೇಳ್ಬೋದು ಯಾರಿಗ ಹೇಳ್ತೀರಾ ಯಾರಿಗೆ ನಾನು ಯಾರಿಗೆ ಯಾರು ಒಬ್ಬರಿಗಿಬ್ರಿಗೆ ಹೇಳ್ತಪ್ಪ ಹುಡ್ದು ಹಂಪಿ ಜನತೆಗೆ ಹೇಳ್ಬೇಕು ಐ ಲವ್ ಯೂ ಹೌದ್ ಸ್ವೀಟ್ ಈಗ ನೀವಿಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ ಅದಕ್ಕೆ ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಡಿ ಸಿ ಮೇಡಮ್ ಕವಿತಾ ಮಣಿಕೇರಿ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಬಂದಿರುವಂತಹ ಮುದ್ದು ಜೋಡಿ ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವವನ್ನ ನೀಡಬೇಕು ಮೇಡಮ್ ದಯವಿಟ್ಟು ಸ್ಟೇಜ್ ಮೇಲೆ ಒಂದು ಗೌರವ ನೀಡಕ್ಕೆ ಅದೇ ಎಲ್ಲೋದ್ರು ಹೇಳ್ತಾ ಇರ್ತೀನಿ

ಇದ್ರೆ ಲಡೈಸ್ಬೇಕು ಮುಂದೆ ಬಂದ್ರೆ ಉಡಾಯಿಸ್ಬೇಕು ಹಿಂದೆ ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆ ನಿಂತ್ಕೊಂಡಿರೋ ಎಲ್ರು ದಯವಿಟ್ಟು ಕೆಳಗಡೆ ಇಳಿರಿ ನನ್ಗೆ ಗೊತ್ತು ನಿಮಗೆ ಜೋಶ್ ಇದೆ ಅಂತ ಆ ಜೋಶ್ ಕೂತ್ಕೊಂಡು ಚಪ್ಪಾಳೆ ಮುಖಾಂತರ ನಿಮ್ ಪ್ರೀತಿಯನ್ನ ತೋರಿಸ್ಬೇಕು ಹಾಗೆ ನೀವು ವೇದಿಕೆ ಮೇಲೆ ಬರ್ ಮಾಡ್ಕೊಳ್ಳೋಣ ಚಪ್ಪಾಳಿಯೊಂದಿಗೆ ಡಿ ಸಿ ಮೇಡಮ್ ಕವಿತಾ ಮಣ್ಣಿಕೇರಿ ಮ್ಯಾಮ್ ದಯವಿಟ್ಟು ಬಂದು ನಮ್ಮ ಗಿಲ್ಲಿ ಹಾಗೂ ಕಾವುಗೆ ದಯವಿಟ್ಟು ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆಲ್ಲ ನಿಂತು ಬಿಟ್ಟಿದಿರಿ ಅದು ಇಳಿರಿ ಕೆಳಕ್ ಕೊಡಿದ್ರೆ ಹೆಂಗ್ ಹೊಡಿಯೋದ್ ಗೊತ್ತಾ ಅದು ಇಳಿದು ಬಿಡಿ ಯಾಕೆ ಸುಮ್ನೆ ಕಷ್ಟ ಪಡ್ತೀರಿ ಗಿಲಿ ನೋಡೋ ಕಷ್ಟ ಎಲ್ಲ ಮೇಲತ್ತೀರಿ ದಯವಿಟ್ಟು ಹೇಳ ಮಾರ್ಗ ದಯವಿಟ್ಟು ಅಲ್ಲಿ ಸೌಂಡ್ ಬಾಕ್ಸ್ ಮೇಲೆ ನಿಂತಿರೋರೆಲ್ಲ ದಯವಿಟ್ಟು ಕೆಳಗಿಳಿರಿ ನಿಮ್ಮ ಜೀವನ ಅಮೂಲ್ಯ ನಿಮ್ಮ ಜೀವನಾನು ಅಮೂಲ್ಯ ಅಣ್ಣ ನಿಮ್ದಮ್ಮ ಇಳಿರಣ ಇಳಿರಣ ನೋಡಿ ಈ ಉತ್ಸವ ಮಾಡ್ತಾ ಇರೋದೆ ನಿಮಗೋಸ್ಕರ ಸಂತೋಷದಿಂದ ಎಂಜಾಯ್ ಮಾಡಿ ಆದ್ರೆ ನಿಮಗೆ ನೀವು ಅನಾಹುತ ಮಾಡ್ಕೋಬೇಡಿ ಸೊ ನಮ್ಮ ಬಿಗ್ ಬಾಸ್ ಮುದ್ದು ಜೋಡಿ ಗಿಲ್ಲಿ ಕಾವ್ಯಾಗೆ ಹಂಪಿ ಉತ್ಸವದ ಈ ವೇದಿಕೆ ಪರವಾಗಿ ಗೌರವಾರ್ಪಣೆ ಬರ್ಲಿ ಹಂಪಿ ಎಲ್ಲಿ ಗಿಲ್ಲಿ ಗಿಲ್ಲಿ ಕಾವು ಕಾವು ಧನ್ಯವಾದ ಹೀಗೆ ಬೆಳೀತಾ ಇರಿ ಮೇಡಮ್ ಒಂದು ನಿಮಿಷ ನೀವು ಹಾಗೆ ಇರಿ ಥ್ಯಾಂಕ್ ಯು ಥ್ಯಾಂಕ್ ಯು ಗಿಲ್ಲಿ ಥ್ಯಾಂಕ್ ಯು ಕಾವು ಇಬ್ಬರಿಗೂ ಬರ್ಲಿ ಜೋರಾದ ಚಪ್ಪಾಳೆ ಇನ್ನೊಂದ್ಸಲಿ ಇಲ್ಲ ಕವಿತಾ ಮೇಡಮ್ ಬಗ್ಗೆ ಹೇಳ್ಬೇಕು ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್ ಅರೇಂಜ್ ಮಾಡಿ ನಿಜವಾಗ್ಲೂ ತುಂಬಾ ಘಟಿಸ್ಬೇಕು ಮೇಡಮ್ ಅದಕ್ಕೆ ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್ ಮಾಡ್ತಾ ಇದೀರಾ ಅದು ನಮ್ಮನ್ನು ಕರೆಸಿದ ಫಸ್ಟ್ ಟೈಮ್ ಅಂಬೆಗೆ ಬಂದಿದ್ದೆ ಮೇಡಮ್ ಸಖತ್ ಖುಷಿ ಐತೆ ಮೇಡಮ್ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಇಷ್ಟೊಂದು ಆರ್ಟಿಸ್ಟ್ ಕರೆಸಿದ್ರಲ್ಲ ಅದಕ್ಕೆ ಒಂದು ದೊಡ್ಡ ಥ್ಯಾಂಕ್ಸ್ ಮೇಡಮ್ ಎಸ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ನನ್ನನ್ನು ಕರೆಸಿದ್ದಕ್ಕೆ ಹಾಗೆ ನಾನು ಎರಡು ಮೂರು ವರ್ಷದಿಂದ ನಾನು ಆಕ್ಚುಲಿ ಈ ಜಾಗಕ್ಕೆ ಬಂದಿದ್ದೆ ನಮ್ಮ ಸೀರಿಯಲ್ಸ್ ಅಂತೆ ಮಾಡಿದ್ರು ಆಗ ನಮ್ಮ ಜೊತೆಗೆ ಒಂದಿಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಕೂಡ ಬಂದಿದ್ರು ನೀವು ಅವರಿಗೆ ತೋರಿಸಿದಂಥ ಪ್ರೀತಿ ನೋಡಿ ನಾವು ಮಾತಾಡ್ಕೊಂಡಿದ್ದುಂಟು ನೀವೇ ಇದ್ದಿದ್ದು ಹೌದು ನಿರಂಜನ್ ಅವರೇ ಇದ್ದಿದ್ದು ಅವಾಗ ನಾನು ನಾವೆಲ್ಲ ಆರ್ಟಿಸ್ಟ್ ಗಳು ಮಾತಾಡ್ಕೊಂಡ್ವಿ ಇದಕ್ಕಾದ್ರೂ ಬಿಗ್ ಬಾಸ್ ಹೋಗ್ಬೇಕು ಅಂತ ಸೊ ಹೋಗಿ ಮತ್ತೆ ನಾನು ಈ ಸ್ಟೇಜ್ ಮೇಲೆ ಬಂದಿದ್ದೀನಿ ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ರು ಪ್ರೀತಿ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಾನು ಕೇಳಲೇಬೇಕು ಇಲ್ಲಿ ಹೇಳಿದ್ದೀಜ ಇಷ್ಟ ಇಷ್ಟು ಚೆನ್ನಾಗಿ ಇಷ್ಟು ಅದ್ದೂರಿಯಾಗಿ ನಿಜವಾಗ್ಲೂ ಯಾವುದೋ ರಾಜರ ಆಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋ ಅನ್ನಷ್ಟು ಸಂತೋಷ ಆಗ್ತದೆ ಇಷ್ಟು ವೆಲ್ ಕೋಆರ್ಡಿನೇಟೆಡ್ ಆಗಿ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಏರ್ಪಡಿಸಿದಿರಾ ಹೆಂಗ್ ಏನು ಏನ್ ಒಂದು ಸ್ಟ್ರೆಂತ್ ಇತ್ತು ಮೇಡಮ್ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಆಯೋಜಿಸೋದಕ್ಕೆ ಹಂಪಿ ಅನ್ನೋದೇ ಒಂದು ಸ್ಟ್ರೆಂತ್ ಅಬ್ಬಾ ಸೊ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಎಂ ಪಿ ಅವರು ನಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು ನಮ್ಮ ಇತರ ತಾಲೂಕಿನ ಶಾಸಕರುಗಳು ಸನ್ಮಾನ್ಯ ಮುಖ್ಯಮಂತ್ರಿಯವರು ಡಿ ಸಿ ಎಮ್ ಅವರು ಹಾಗೂ ಎಲ್ಲ ಜನಪ್ರತಿನಿಧಿಗಳು ನಮ್ಮ ಇಲಾಖೆಯ ಸಿಬ್ಬಂದಿಗಳು ಆರಕ್ಷಕ ಸಿಬ್ಬಂದಿಗಳು ಎಸ್ ಪಿ ಸಿಇ ನಮ್ಮೆಲ್ಲ ಸಿಬ್ಬಂದಿಗಳು ಹಾಗೂ ಇಲ್ಲಿ ಸೇರಿರುವ ಎಲ್ಲ ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದು ಬಂದಿದೆ ಇನ್ನೂ ಸಹಕಾರವನ್ನು ಕೋರ್ತಾರೆ ಇದೇ ರೀತಿ ಸಹಕಾರವನ್ನು ನೀಡಿ ಎಲ್ರಿಗೂ ಧನ್ಯವಾದಗಳು బర్లీ నమ్మ లేడీ టైగర్ డిసి మేడం కవిత మేడం కి థాంక్ యు థాంక్ యు వెరీ మచ్ థాంక్ యు గిలి థాంక్ యు కౌ థాంక్ యు సో మచ్ ఏ ఒక్క నిమిషం ఏ బర ఇలి కొడో యాక్చువల్లీ బాలస్ జన ఫోటో దొగల కల్ కైతా ఇదిరా ఒట్టె పుస్కి నా అంత గుస్కో తినేరి ఏ బండ్రప్ప ఇబ్రో నాను నా ప్లీజ్ నాను గిలి ఫ్యాన్ ನಾವು ತಕ್ಕೊಡ್ತು ನೀವು ತೆಗಿಬೋದು ಫೋಟೋ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಮಚ್ ಥ್ಯಾಂಕ್ ಯು ಸೌಂಡ್ ಬಾಕ್ಸ್ ಮೇಲೆ ನಿಂತಿರೋರು ದಯವಿಟ್ಟು ಅಲ್ಲಿ ಯಾರಾದರೂ ಪೊಲೀಸ್ ಇಲಾಖೆ ಅಧಿಕಾರಿಗಳ ಅಥವಾ ಸಿಬ್ಬಂದಿಗಳಿದ್ರೆ ದಯವಿಟ್ಟು ಅವ್ರನ್ನ ಕೆಳಗೆ ಇಳಿಸ್ಬೇಕಾಗಿ ಕೊಡ್ತಾನೆ ಥ್ಯಾಂಕ್ ಯು ನಿಜವಾಗ್ಲೂ ನೋಡಿ ಪಾಪ ಪೊಲೀಸ್ ಅವ್ರನ್ನ ಎಲ್ಲೆಲ್ಲೆಲ್ಲೋ ಅತ್ತಿಸ್ಬೇಕು ಅಂದ್ಕೊಂಡಿದ್ದೀರಾ ನೀವು ಅವ್ರ ಪಾಪ ನೆಲ್ದ ಮೇಲೂ ಇರಬೇಕು ಆಕಾಶದ ಮೇಲೂ ಇರಬೇಕು ದಯವಿಟ್ಟು ಅದು ಅವಕಾಶ ಮಾಡಿಕೊಡಿ ಅದ್ರ ಮೇಲೆ ಹತ್ಬಿಡಿ ಯಾಕೆಂದರೆ ಅದರ ಕೆಳಗಡೆ ಭಯಂಕರ ಪವರ್ಫುಲ್ ಕರೆಂಟ್ ಕೊಟ್ಟಿದ್ದಾರೆ ವಾರ್ದು ಹಿಂಗೆ ಆಗ್ಬಿಟ್ಟ ದಯವಿಟ್ಟು ಪ್ಲೀಸ್ ಹಂಗೆ ಮಾಡಬೇಡಿ ಬಟ್ ಎನಿವೆ